Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಾವು nifty ಮತ್ತೆ bank nifty ಯಲ್ಲಿ ಯಾವ ತರ ಟ್ರೇಡ್ ಮಾಡಿದ್ವಿ, ಅದರ ಲಾಜಿಕ್ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮೊದಲೇ ನಿಮಗೆ ನಾನು ವಾಟ್ಸಪ್ ಅಲ್ಲಿ ಯಾವ ತರ ಒಂದು ಲೆವೆಲ್ಸ್ ನ ಪೋಸ್ಟ್ ಮಾಡಿದ್ದೆ, ಹಾಗೆ ಅಲ್ಲಿ ಏನ್ ಮೆಸೇಜ್ ನ ಕೊಟ್ಟಿದ್ದೆ ಅನ್ನೋದನ್ನ ನಿಮಗೆ ಫಸ್ಟ್ ಒಂದ್ಸಾರಿ ತೋರಿಸ್ಬಿಡ್ತೀನಿ. ಸೊ ನಾನಿಲ್ಲಿ ನಿಮಗೆ ಹತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ nifty ಲೆವೆಲ್ಸ್ ಗಳನ್ನ ಪೋಸ್ಟ್ ಮಾಡಿದ್ದೆ. ಸೊ ಇಲ್ಲಿ ಏನ್ ನೋಡ್ತಿದ್ದೀರಲ್ವ ಲೆವೆಲ್ಸ್, ನಾವು ಎಂಡ್ ಆಫ್ the day ವರ್ಗು ಯೂಸ್ ಮಾಡೋದು ಇದೇ ಲೆವೆಲ್ಸ್, ಯಾವುದೇ ಕಾರಣಕ್ಕೂ ನಾವು ಚೇಂಜ್ ಮಾಡಲ್ಲ. ಸೊ ನಮಗೆ ಮಾರ್ಕೆಟ್ ಇದೇ ಲೆವೆಲ್ಸ್ ಮೇಲೆ ವರ್ಕ್ ಆಗುತ್ತೆ, ಅದನ್ನ ನಿಮಗೆ ತೋರಿಸ್ತೀನಿ ನಾನು. ಓಕೆ, ಯಾರು ಹೊಸಬರು ನೋಡ್ತಾ ಇದ್ರೋ ಅವ್ರಿಗೆ ಹೇಳ್ತಾ ಇರೋದು. ಸೊ ಅದೇ ತರ ನಾನು ಏನ್ ನೋಟ್ ನ ಕಳಿಸಿದ್ದೆ ನಿಮ್ಗೆ ಅಂತಂದ್ರೆ, ಈ ವೀಕ್ ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡ್ತೀನಿ, ಯಾಕೆಂದ್ರೆ ಲಾಟ್ ಸೈಜ್ ಜಾಸ್ತಿ ಆಗಿದೆ, ನಮ್ಮ ಸೈಕಾಲಜಿ ಮತ್ತೆ ಮಾರ್ಕೆಟ್ ಎರಡು ನಮಗೆ ಸೆಟ್ ಆಗಬೇಕು. ಸೊ ಅದಕ್ಕೋಸ್ಕರ ಕಡಿಮೆ ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡ್ತೀನಿ ಅಂದಿದ್ದೆ. ಸೊ ಅದೇ ತರ ನಾನು ಫಾಲೋ ಮಾಡಿದೆ ಕೂಡ. ಸೊ ಅದನ್ನ ಹೇಳ್ತೀನಿ ನಿಮ್ಗೆ. ಹಾಗೆ ನಿಮ್ಗೆ bank nifty ಯಲ್ಲಿ ಕೂಡ ಇದೇ ತರ ನಿಮ್ಗೆ ಲೆವೆಲ್ಸ್ ನ ಅರೌಂಡ್ ಒಂದು ಹತ್ತು ಇಪ್ಪತ್ತಕ್ಕೆ ನಿಮ್ಗೆ ಕಳಿಸಿದ್ದೆ. ಸೊ ಇದು ಕೂಡ ನಮ್ಮ ಎಸ್ ಆರ್ ಲೆವೆಲ್ ಜನರೇಟ್ ಮಾಡಿರುವಂತ ಒಂದು ಲೆವೆಲ್ಸ್. ಸೊ ಯಾವಾಗ ನಮಗೆ ನೈನ್ ಫಿಫ್ಟೀನ್ ಕ್ಯಾಂಡಲ್ ನಮ್ಮ ಚಾರ್ಟ್ಗೆ ಹಿಟ್ ಆಗುತ್ತಲ್ವಾ ಈ ಫಸ್ಟ್ ಕ್ಯಾಂಡಲ್, ಆವಾಗಲೇ ನಮಗೆ ವಿತ್ ಇನ್ ಎ ಸೆಕೆಂಡ್ ಒಳಗಡೆ ನಮ್ಮ ಎಸ್ ಆರ್ ಲೆವೆಲ್ ಟೂಲ್ ನಮಗೆ ನಮ್ಮ ಲೆವೆಲ್ಸ್ ಗಳನ್ನ ಡ್ರಾ ಮಾಡುತ್ತೆ. ಇಂಟ್ರಾಡೇಗೆ ಏನ್ ಬೇಕಲ್ವಾ, ಸೊ ಅದನ್ನ ಇಟ್ಕೊಂಡು ನಾವು ಎಂಟೈರ್ ಡೇ ನಾವು ಟ್ರೇಡ್ ಪ್ಲಾನ್ ಮಾಡ್ತೀವಿ. ಸೊ ಇವತ್ತು ನಮಗೆ ನಮ್ಮ ಮಾರ್ಕೆಟ್ ಯಾವ ತರ ರಿಯಾಕ್ಟ್ ಮಾಡಿದೆ ನಮ್ಮ ಲೆವೆಲ್ಸ್ ಅಲ್ಲಿ ಅನ್ನೋದನ್ನ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದೇ ತರ ನನ್ನ ಟ್ರೇಡ್ ಲಾಜಿಕ್ ಕೂಡ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಈಗ ನಾವು ಐದು ನಿಮಿಷ ಚಾರ್ಟ್ ಅಲ್ಲಿ ಇದೀವಿ nifty ಯಲ್ಲಿ. ಸೊ ನಮಗೆ ಇಲ್ಲಿ ಓಪನ್ ಆಗಿದೆ, ಓಪನ್ ಆಗಿದ್ದು ಕೆಳಗಡೆ ಬಂತು, ಕೆಳಗಡೆ ಬಂದಿದ್ದು ನಮ್ಮ ಲೆವೆಲ್ಸ್ ನ ಮತ್ತೆ ಅಗೇನ್ ಮೇಲೆ ಹೋಗಿ ಬ್ರೇಕ್ ಮಾಡ್ತು. ಸೊ ನಿಮಗೆ ನಮ್ಮ ಫಸ್ಟ್ ರೂಲ್ ಏನು, ನಾವು ಯಾವುದೇ ಕಾರಣಕ್ಕೂ ಟೆನ್ ಓ ಕ್ಲಾಕ್ ಒಳಗಡೆ ಇಲ್ಲೆಲ್ಲೂ ಕೂಡ ನಾವು ಟ್ರೇಡ್ ಮಾಡಲ್ಲ. ಸೊ ನಾವೇನಾದ್ರೂ ಟ್ರೇಡ್ ಮಾಡಬೇಕು, ಎಂಟ್ರಿ ತಗೋಬೇಕು ಅಂದ್ರೆ ಟೆನ್ ಓ ಕ್ಲಾಕ್ ಆದ್ಮೇಲೆ ನಮ್ಮ ರೂಲ್ಸ್ ಗಳನ್ನೆಲ್ಲ ಫಾಲೋ ಮಾಡಿ ಆ ತರದ್ದೇನಾದ್ರೂ ನಮಗೆ ಎಂಟ್ರಿ ಸಿಕ್ತು ಅಂದ್ರೆ ಮಾತ್ರ ನಾವು ಎಂಟ್ರಿನ ತಗೊಂತೀವಿ, ಇಲ್ಲ ಅಂದ್ರೆ ನಾವು ಮಾರ್ಕೆಟ್ ನ ಸುಮ್ಮನೆ ವಾಚ್ ಮಾಡ್ಕೊಂಡು ಕುತ್ಕೊಂತೀವಿ. ಸೊ ಏನಾಯ್ತು ನೋಡಿ, ನಮಗೆ ಈ ಲೆವೆಲ್ ನ ಬ್ರೇಕ್ ಮಾಡ್ತು, ಅಗೇನ್ ಮತ್ತೆ ಕೆಳಗಡೆ ಬಂತು, ಮತ್ತೆ ಬ್ರೇಕ್ ಮಾಡಿ ಈ ಲೆವೆಲ್ಸ್ ನ ಮತ್ತೆ ನಮಗೆ ಹೋಲ್ಡ್ ಮಾಡಕ್ ಸ್ಟಾರ್ಟ್ ಮಾಡ್ತು. ಸೊ ಈ ಕ್ಯಾಂಡಲ್ ಏನಿದೆಯಲ್ವಾ ಇಲ್ಲಿಂದ ನಮಗೆ ಹೋಲ್ಡ್ ಮಾಡಕ್ ಸ್ಟಾರ್ಟ್ ಮಾಡ್ತು. ಸೊ ನಾನೇನ್ ಮಾಡಿದೆ, ಯಾವಾಗ ಈ ಕ್ಯಾಂಡಲ್ ಮೇಲೆ ಹೋಗಿ ಈ ಕ್ಯಾಂಡಲ್ ಓಪನ್ ಆಗಿ ಕೆಳಗಡೆ ಬರಕ್ ಸ್ಟಾರ್ಟ್ ಮಾಡ್ತಲ್ವಾ, ಸೊ ಈ ನಿಯರ್ ಬಂದ್ರೆ ಏನಾದ್ರೂ ಒಂದು ಟ್ರೇಡ್ ಪ್ಲಾನ್ ಮಾಡುವಂತ ಕಾಯ್ತಾ ಇದ್ದೆ. ನೀವು ಒಂದ್ ನಿಮಿಷದ ಚಾರ್ಟ್ ಹಾಕೊಂಡು ನೋಡಿ, ಎಕ್ಸಾಕ್ಟ್ ಆಗಿ ನನಗೆ ಈ ಒಂದು ಟೈಮ್ ಅಲ್ಲಿ ಈ ಕ್ಯಾಂಡಲ್ ಇಲ್ಲಿಗೆ ಬಂತಲ್ವಾ ಈ ಲೆವೆಲ್ಗೆ, ಸೊ ಇಲ್ಲೇ ನನಗೆ ಒಂದು ಎಂಟ್ರಿ ತಗೊಂಡೆ. ಇಲ್ಲಿಂದ ನಾನು ಇಲ್ಲಿಗೆ ಐವತ್ತು ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ. ಹಾಗೆ ಇಲ್ಲಿ ಟ್ವೆಂಟಿ ಫೈವ್ ಪಾಯಿಂಟ್ ನ ನಾನು ಸ್ಟಾಪ್ ಲಾಸ್ ಇಟ್ಕೊಂಡೆ. ಅಪ್ರಾಕ್ಸಿಮೇಟ್ ಈ ಲೆವೆಲ್ಗೆ ಬಂತು ನನ್ನ ಸ್ಟಾಪ್ ಲಾಸ್. ಸೊ ಇಲ್ಲಿಂದ ಇಲ್ಲಿಗೆ ನನ್ನ ಟಾರ್ಗೆಟ್ ಈಸಿಯಾಗಿ ಅಚೀವ್ ಆಯ್ತು. ಇಲ್ಲೊಂದು ಡೀಸೆಂಟ್ ಆಗಿ ಪ್ರಾಫಿಟ್ ಮಾಡಿದೆ. ನಾನು ಅಲ್ಲಿ ನೋಟಲ್ಲಿ ಹೇಳಿದಾಗನೇ ನಾನು ಇವತ್ತು ಜಾಸ್ತಿ ಕ್ವಾಂಟಿಟಿನ ತಗೊಂಡಿಲ್ಲ, ಒಂದು ಲಿಮಿಟ್ ಕ್ವಾಂಟಿಟಿನ ತಗೊಂಡಿದ್ದೆ. ಸೊ ಯಾಕೆ ಅಂದ್ರೆ ನಮಗೆ ಲಾಟ್ ಸೈಜ್ ಇನ್ಕ್ರೀಸ್ ಆಗಿದೆ. ಸೊ ಇದೊಂದು ವಾರ ನಾವು ಸ್ವಲ್ಪ ಹುಷಾರಾಗಿ ಯಾವ ತರ ಬಿಹೇವ್ ಮಾಡುತ್ತೆ ನೋಡ್ಕೊಂಡು ಟ್ರೇಡ್ ಮಾಡಬೇಕಾಗುತ್ತೆ. ಏನಾದ್ರೂ ಮಾರ್ಕೆಟ್ ನಮಗೆ ನಮ್ಮ ಅಪೋಸಿಟ್ ಹೋಯ್ತು, ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗುವಂತ ಚಾನ್ಸ್ ಬಂತು ಅಂತಂದ್ರೆ, ಇಷ್ಟು ದಿನ ಏನ್ ನಮಗೆ ಒಂದು ಲಾಸ್ ಬರ್ತಿತ್ತಲ್ವಾ, ನಾವು ಅದೇ ತರ ಲಾಟ್ ಗಳನ್ನ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ನಮಗೆ ಲಾಸ್ ಕೂಡ ದೊಡ್ಡದಾಗುವಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದ್ ಸ್ವಲ್ಪ ದಿನ ನಾವು ನೀಟಾಗಿ ನೋಡ್ಕೊಂಡು ನಮ್ಮ ಪೊಸಿಷನ್ ಸೈಜ್ ಗಳನ್ನ ಒಂದು ಲಿಮಿಟ್ ಅಲ್ಲಿ ಇಟ್ಕೊಂಡು ಮಾಡಿದ್ರೆ ನನ್ನ ಪ್ರಕಾರ ತುಂಬಾ ಒಳ್ಳೇದು. ಸೊ ಈ ವಾರ ಫುಲ್ ನಾನು ಅದೇ ತರ ಒಂದು ಮೇಂಟೈನ್ ಮಾಡ್ತೀನಿ. ಸೊ ಇದೊಂದು ಟ್ರೇಡ್ ನಮಗೆ ಸಕ್ಸಸ್ ಆಯ್ತಲ್ವಾ. ಅದಾದ್ಮೇಲೆ ಏನ್ ಮಾಡ್ತು ನೋಡಿ, ಸೀದಾ ಮೇಲೆ ಹೋಗಿ ಎಕ್ಸಾಕ್ಟ್ ನಮ್ಮ ಇದೇ ಲೆವೆಲ್ ನ ಟಚ್ ಮಾಡಿ ಕೆಳಗಡೆ ಬಂತು. ಸೊ ಕೆಳಗಡೆ ಬಂದಿದ್ದು ಇಲ್ಲಿಂದನೇ ಒಂದು ರಿವರ್ಸಲ್ ತಗೊಂತು ನಮಗೆ. ರಿವರ್ಸಲ್ ಹೋಗಿ ನೋಡಿ ಎಕ್ಸಾಕ್ಟ್ ಆಗಿ ನಮಗೆ ಇದೇ ಲೆವೆಲ್, ನಮ್ಮ ಡೈಲಿ ಲೆವೆಲ್ ಮತ್ತೆ ನಮ್ಮ weekly level. So ಎರಡು ನಮಗೆ ನಿಯರ್ ಬಂದ್ರೆ ಏನು, ಇದೊಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗುತ್ತೆ. ನಿಮಗೆ intraday part one and part two ನಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದೀನಿ. ಸೊ ಎಲ್ಲಾ ರೂಲ್ಗಳು ಕೂಡ ಹೇಳಿದೀನಿ. ದಯವಿಟ್ಟು ಯಾರ್ಯಾರು ನೋಡಿಲ್ಲ ಅದನ್ನ ನೋಡ್ಕೊಂಡ್ ಬನ್ನಿ. ಸೊ ಅದನ್ನ ನೋಡಿದ್ರೆ ನಾನು ಏನ್ ಹೇಳ್ತೀನಲ್ವಾ ನಿಮ್ಗೆ ಎವ್ರಿ ಡೇ, ಸೊ ಅವೆಲ್ಲ ಅರ್ಥ ಆಗುತ್ತೆ. ಸೊ ಅಲ್ಲಿ ಹೇಳಿರೋ ರೂಲ್ಗಳನ್ನೇ ನಾನು ಇಲ್ಲಿ ಅಪ್ಲೈ ಮಾಡ್ತಾ ಇರೋದು, ಬೇರೆ ಏನು ಎಕ್ಸ್ಟ್ರಾ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಸೊ ಇಲ್ಲಿಗೆ ಬಂತಲ್ವಾ, ಇಲ್ಲಿಗೆ ಬಂದಿದ್ದೇನಾಯ್ತು ನೋಡಿ, ಈ ಕ್ಯಾಂಡಲ್ ನ ನೀವು ಅಬ್ಸರ್ವ್ ಮಾಡಿ, ಇದು ನಮಗೆ ಒಂದು strong buyer rejection candle. So ಈ ಒಂದು ಕ್ಯಾಂಡಲ್ ಬಗ್ಗೆನೂ ಕೂಡ ನಿಮ್ಗೆ ನಾನು ಇಂಟ್ರಾಡೇ ಪಾರ್ಟ್ ಒನ್ ಅಲ್ಲಿ ಕ್ಯಾಂಡಲ್ ಸ್ಟಿಕ್ ಬಗ್ಗೆ ಹೇಳಿದ್ದೀನಲ್ವಾ, ಸೊ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದೀನಿ. ಸೊ ದಯವಿಟ್ಟು ಅದನ್ನು ಕೂಡ ನೋಡಿ. ಈ ಒಂದು ಕ್ಯಾಂಡಲ್ ನಮಗೆ ಕಂಪ್ಲೀಟ್ ಆದ್ಮೇಲೆ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ನಮ್ಗೆ ಇಲ್ಲಿಂದ ಒಂದು ಡೌನ್ ಸೈಡ್ ಬರುತ್ತೆ, ಒಂದು ರಿಜೆಕ್ಷನ್ ಆಗುತ್ತೆ ಅಂತ. ಯಾಕೆಂದ್ರೆ ಇದೇ ರೂಲ್ಗಳನ್ನ ನಾವು ಅಲ್ಲಿ ಎಕ್ಸ್ಪ್ಲೇನ್ ಮಾಡಿರೋದು. ಜೊತೆಲಿ ನಮಗೆ ನಮ್ಮ ಡೈಲಿ ಮತ್ತೆ ವೀಕ್ಲಿ ಝೋನ್ ಇಲ್ಲೇ ಇದೆ, ಇದೊಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗುತ್ತೆ. ಸೊ ಇದನ್ನ ಬ್ರೇಕ್ಔಟ್ ಮಾಡಿ ರಿಟ್ರೇಸ್ಮೆಂಟ್ ತಗೊಂಡ್ರೆ ಆವಾಗ ಬೇಕಾದ್ರೆ ನಾವು ಕಾಲ್ ಸೈಡ್ ಪ್ಲಾನ್ ಮಾಡಬಹುದು. ಬಟ್ ಇದ್ರ ಒಳಗಡೆನೆ ಕ್ಲೋಸ್ ಕೊಟ್ಟಿರೋದ್ರಿಂದ ನಾನೇನ್ ಮಾಡಿದೆ, ಸೊ ನನಗೆ ಇಲ್ಲೇ ಒಂದು ನಿಯರ್ ಎಂಟ್ರಿ ಬೇಕು, ಯಾಕೆಂದ್ರೆ ನನ್ನ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಹತ್ರನೇ ಬರಬೇಕು. ಸೊ ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ನಿಮ್ಗೆ ನೀಟಾಗಿ ಒನ್ ಮಿನಿಟ್ ಕ್ಯಾಂಡಲ್ ಹೋದ್ರೆ ಗೊತ್ತಾಗುತ್ತೆ. ನಾನೇನ್ ಮಾಡಿದೆ, ಈ ಒಂದು ಟೈಮ್ ಅಲ್ಲಿ ಇಲ್ಲಿಗೆ ಬರ್ತಿದಾಗನೇ ಒಂದು ಎಂಟ್ರಿ ತಗೊಂಡೆ. ಸೊ ಇಲ್ಲಿಗೆ ನಾನು ಸ್ಟಾಪ್ ಲಾಸ್ ಇಟ್ಕೊಂಡೆ, ಇಲ್ಲೂ ಕೂಡ ಟ್ವೆಂಟಿ ಫೈವ್ ಪಾಯಿಂಟ್ ನ ಸ್ಟಾಪ್ ಲಾಸ್ ಇಟ್ಕೊಂಡೆ, ಹಾಗೆ ಫಿಫ್ಟಿ ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ. ಈಸಿಯಾಗಿ ನನ್ನ ಟಾರ್ಗೆಟ್ ಇಲ್ಲಿ ಹಿಟ್ ಆಯ್ತು. ಈ ಟ್ರೇಡ್ ಕೂಡ ನನಗೆ ಸಕ್ಸಸ್ ಆಯ್ತು. ಅಲ್ಲಿಗೆ ನಮಗೆ nifty ಯಲ್ಲಿ ನಾವೇನ್ ಎರಡು ಟ್ರೇಡ್ ಮಾಡಿದೀವಲ್ವಾ, ಎರಡು ಕೂಡ ಟಾರ್ಗೆಟ್ ಹಿಟ್ ಆಯ್ತು. ಸೊ ಅದಾದ್ಮೇಲೆ ಏನ್ ಮಾಡ್ತು ನೋಡಿ, ಮಾರ್ಕೆಟ್ ಸಡನ್ ಆಗಿ ಕೆಳಗಡೆ ಬಂತು. ಸೊ ಎಷ್ಟೊಂದ್ ಜನ ನೀವೀಗ ಥಿಂಕ್ ಮಾಡಬಹುದು, ಮಾರ್ಕೆಟ್ ಇಲ್ಲಿಂದ ಇಷ್ಟು ದೂರ ಬಂದಿದೆ, ಸೊ ನೀವು ಇಲ್ಲಿ ಎಂಟ್ರಿ ತಗೊಂಡಿದ್ರೆ ಆರಾಮಾಗಿ ಇಲ್ಲಿವರೆಗೂ ಕ್ಯಾರಿ ಮಾಡಬಹುದಿತ್ತಲ್ವಾ, ಯಾಕೆ ನೀವು ಎಕ್ಸಿಟ್ ಆದ್ರಿ ಅಂತ. ಸೊ ನಾನು ಪ್ರತಿ ಟೈಮ್ ಕೂಡ ನಾನು ವಿಡಿಯೋದಲ್ಲಿ ಹೇಳಿದೀನಿ, ನಾನು ಲೆವೆಲ್ಸ್ ಟು ಲೆವೆಲ್ಸ್ ಟಾರ್ಗೆಟ್ ಇಟ್ಕೊಂಡು ಟ್ರೇಡ್ ಮಾಡ್ತೀನಿ. ಸೊ ನಾನು ಒಂದಿನ ಯಾವುದೋ ಒಂದು ಬರೋ ಮೂವ್ಮೆಂಟ್ಗೆ ನಾನು ಯಾವುದೇ ರೀತಿ ಆಸೆ ಪಟ್ಕೊಂಡು ಹೋಗಲ್ಲ. ಸೊ ನಮಗೆ ನಾರ್ಮಲ್ ಆಗಿ ಮಾರ್ಕೆಟ್ ಯಾವ ತರ ಬಿಹೇವ್ ಮಾಡುತ್ತೆ ಅಂದ್ರೆ, ಇಲ್ಲಿಂದ ಕೆಳಗಡೆ ಬರುತ್ತೆ, ಮತ್ತೆ ತಿರ್ಗಾ ರಿವರ್ಸ್ ಅಲ್ಲಿ ಹೋಗುತ್ತೆ, ಮತ್ತೆ ಕೆಳಗಡೆ ಬರುತ್ತೆ. ಸೊ ಈ ತರದ ಮೂವ್ಮೆಂಟ್ ಗಳು ನಮಗೆ ಜಾಸ್ತಿ ನೋಡೋಕ್ ಸಿಗುತ್ತೆ. ಸೊ ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಯಾವುದೋ ಒಂದಿನ ಬರುವಂತ ಈ ತರ ಒಂದು ಸಡನ್ ಮೂವ್ಮೆಂಟ್ ನ ಇಲ್ಲಿಂದ ಇಲ್ಲಿಗೆ ಬರುವಂತದನ್ನ ನಾವು ಕ್ಯಾಚ್ ಮಾಡ್ಕೊಂಡು ಹೋದ್ರೆ ಸೊ ಅಗೇನ್ ನಾವು ಫೇಲ್ಯೂರ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇದು ನಾನು ತುಂಬಾ ಟೈಮ್ ಹೇಳಿದೀನಿ, ನಾನು ಒಂದು ಲೆವೆಲ್ಸ್ ನಿಯರ್ ಎಂಟ್ರಿ ಆದೆ ಅಂತಂದ್ರೆ ಇನ್ನೊಂದು ಲೆವೆಲ್ಸ್ ನಿಯರ್ ವರೆಗೂ ಟಾರ್ಗೆಟ್ ಇಡ್ತೀನಿ. ಅದು ಕೂಡ ಐವತ್ತರಿಂದ ಅರವತ್ತು ಪಾಯಿಂಟ್ ಮ್ಯಾಕ್ಸಿಮಮ್ ನನಗೆ nifty ಯಲ್ಲಿ. ಸೊ bank nifty ಯಲ್ಲಿ ಹಂಡ್ರೆಡ್ ಇಂದ ಒನ್ ಫಿಫ್ಟಿ ಪಾಯಿಂಟ್ ಸ್ಪಾಟ್ ಅಲ್ಲಿ. ಇದರ ಅರ್ಧ ಪಾಯಿಂಟ್ ಏನಿರುತ್ತಲ್ವಾ ಅಂದ್ರೆ ಇಪ್ಪತ್ತೈದು ಅಥವಾ ಮೂವತ್ತು ಪಾಯಿಂಟ್ ನ ನಾನು ಸ್ಟಾಪ್ ಲಾಸ್ ಆಗಿ ಇಟ್ಕೊಂತೀನಿ. ಸೊ ಆ ಒಂದು ರೂಲ್ ನನಗೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ. ಸೊ ಎಲ್ಲರೂ ಕೂಡ ಅದನ್ನೇ ಯೂಸ್ ಮಾಡ್ತಾ ಇದ್ದಾರೆ, ನಮ್ಮ ಎಸ್ ಆರ್ ಲೆವೆಲ್ ಯೂಸ್ ಮಾಡ್ತಾ ಇರೋರು ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ. ಸೊ ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಓಕೆ, ಸೊ ನನ್ನ ಟಾರ್ಗೆಟ್ ಹಿಟ್ ಆದ್ಮೇಲೆ ಏನ್ ಮಾಡ್ತು, ಮಾರ್ಕೆಟ್ ತುಂಬಾ ಫಾಲ್ ಆಯ್ತು. ಫಾಲ್ ಆಗಿದ್ದು ಕೂಡ ನೋಡಿ ಇದೇ ಲೆವೆಲ್ನೇ ಒಂದು ಸಪೋರ್ಟ್ ತಗೊಂತು. ಸಪೋರ್ಟ್ ತಗೊಂಡಿದ್ದು ಮತ್ತೆ ಮೇಲೆ ಹೋಯ್ತು, ಮತ್ತೆ ತಿರ್ಗಾ ಕೆಳಗಡೆ ಬಂದು ಈ ಎರಡು ಕ್ಯಾಂಡಲ್ ನ ನೀವು ಅಬ್ಸರ್ವ್ ಮಾಡಿ ನಮಗೆ ಇದೇ ಲೆವೆಲ್ನೇ ಮತ್ತೆ ಸಪೋರ್ಟ್ ತಗೊಂತು. ಸೊ ಅಲ್ಲಿಗೆ ನಾನೇನ್ ಅನ್ಕೊಂಡೆ, ಈ ಒಂದು ಕ್ಯಾಂಡಲ್ ಕೂಡ ನನಗೆ ಇದೇ ಲೆವೆಲ್ನೇ ಸಪೋರ್ಟ್ ತಗೊಂತು. ನೆಕ್ಸ್ಟ್ ಮೇಲೆ ಹೋಗಿದ್ದು ಈ ಕ್ಯಾಂಡಲ್ ಕೂಡ ಇಲ್ಲೇ ಸಪೋರ್ಟ್ ತಗೊಂತು. ಅದಕ್ಕೋಸ್ಕರ ನಾನು ಇಲ್ಲಿಂದ ಇಲ್ಲಿಗೆ ಮೇಲೆ ಹೋಗ್ಬೋದು ಅಂತ ಈ ಕ್ಯಾಂಡಲ್ ಇಲ್ಲಿ ಓಪನ್ ಆಗ್ತಿದ್ದಾಗನೇ ಒಂದು ಎಂಟ್ರಿ ತಗೊಂಡೆ. ಇಲ್ಲಿಂದ ಇಲ್ಲಿಗೆ ಮತ್ತೆ ಐವತ್ತು ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ, ಹಾಗೆ ಟ್ವೆಂಟಿ ಫೈವ್ ಪಾಯಿಂಟ್ ನ ಸ್ಟಾಪ್ ಲಾಸ್ ಇಟ್ಕೊಂಡೆ.
ಬಟ್ ಬ್ಯಾಡ್ ಲಕ್, ಏನು ಮಾಡೋಕ್ಕಾಗಲ್ಲ, ಮೇಲೆ ಹೋಗಿದ್ದು ಮತ್ತೆ ತಿರ್ಗಾ ಕೆಳಗಡೆ ಬಂದು ನನ್ನ ಎಸ್ ಎಲ್ ನ ಹಿಟ್ ಮಾಡ್ತು. ಸೊ ಅಲ್ಲಿಗೆ ನಾನು ಇವತ್ತು ಡೇನ ಪ್ರಾಫಿಟ್ ಅಲ್ಲೇ ಕ್ಲೋಸ್ ಮಾಡ್ಕೊಂಡೆ. ಅಂದ್ರೆ ಈ ಟ್ರೇಡ್ ಮತ್ತೆ ಈ ಟ್ರೇಡ್ ಎರಡು ಕೂಡ ನನಗೆ ಸಕ್ಸಸ್ ಆಗಿರೋದ್ರಿಂದ ಸ್ಪಾಟ್ ಅಲ್ಲಿ ನಾನು ಹಂಡ್ರೆಡ್ ಪಾಯಿಂಟ್ ನ ಕ್ಯಾಪ್ಚರ್ ಮಾಡಿದ್ದೆ. ಇದೊಂದು ಟ್ರೇಡ್ ನನಗೆ ಫೇಲ್ಯೂರ್ ಆಗಿರೋದ್ರಿಂದ ಟ್ವೆಂಟಿ ಫೈವ್ ಪಾಯಿಂಟ್ ನ ನಾನು ಸ್ಟಾಪ್ ಲಾಸ್ ಕೊಟ್ಟೆ. ಸೊ ಅಲ್ಲಿಗೆ ನಾನು ಸೆವೆಂಟಿ ಫೈವ್ ಪಾಯಿಂಟ್ ನ ನಾನು ಪ್ರಾಫಿಟ್ ಅಲ್ಲೇ ಡೇನ ಕ್ಲೋಸ್ ಮಾಡಿದೆ. ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ ಆಪ್ಷನ್ ಅಲ್ಲಿ ಎಷ್ಟು ಒಂದು ಪ್ರೀಮಿಯಂ ನಾವು ಕ್ಯಾಲ್ಕುಲೇಟ್ ಮಾಡಿರ್ತೀವಿ ಅಂತ. ನಾನು ಏನೊಂದು ಎಂಟ್ರಿ ತಗೊಂಡಲ್ವ ಅಲ್ಲಿ ನಾನು ಎ ಟಿ ಎಂ ಅಲ್ಲೇ ನಾನು ಎಂಟ್ರಿ ಪ್ಲಾನ್ ಮಾಡಿರ್ತೀನಿ. ಇವತ್ತು ನೇಕೆಡ್ ಆಪ್ಷನ್ ಬೈ ಮಾಡಿದ್ದು. ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ ಯಾರ್ಯಾರು ಆಪ್ಷನ್ ಅಲ್ಲಿ ಟ್ರೇಡ್ ಮಾಡ್ತಿದ್ರೋ ಅವ್ರಿಗೆಲ್ಲರಿಗೂ ಕೂಡ ಎಪ್ಪತ್ತೈದು ಪಾಯಿಂಟ್ ನಾವು ಕ್ಯಾಪ್ಚರ್ ಮಾಡಿದ್ರೆ, ಅಂದ್ರೆ ಎ ಟಿ ಎಂ ಅಲ್ಲಿ ನಾವು ಸ್ಟ್ರೈಕ್ ಪ್ರೈಸ್ ನ ಸೆಲೆಕ್ಟ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ಸೊ ಎಷ್ಟು ನಮಗೆ ಡೆಲ್ಟಾ ಇರುತ್ತೆ, ಎಷ್ಟು ಪ್ರಾಫಿಟ್ ನ ನಾವು ಅಪ್ರಾಕ್ಸಿಮೇಟ್ ಕ್ಯಾಚ್ ಮಾಡಬಹುದು ಅಂತ. ಸೊ ಬೇಕಾದ್ರೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ನೋಡಬಹುದು ಆ ಟೈಮ್ ಅಲ್ಲಿ ನಾನು ಎಲ್ಲೆಲ್ಲಿ ಎಂಟ್ರಿ ನಿಮಗೆ ಮಾರ್ಕ್ ಮಾಡಿ ತೋರಿಸಿದೀನಿ ಅಂತ. ಸೊ ನಿಮ್ಗೆ ಏನಾದ್ರೂ ಡೌಟ್ ಇದೆ ಅಂದ್ರೆ ಆಪ್ಷನ್ ಬಗ್ಗೆ ವಿಡಿಯೋ ಮಾಡ್ತೀನಲ್ಲ, ಆವಾಗ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಇದಿಷ್ಟೇ ಟ್ರೇಡ್ ನಾನು nifty ಯಲ್ಲಿ ಮಾಡಿದ್ದು. ಅದಾದ್ಮೇಲೆ ಇದು ಯಾವುದೇ ಮೂವ್ನ ನಾನು ಕ್ಯಾಚ್ ಮಾಡಿಲ್ಲ. ಸೊ ಬಟ್ ನಮ್ಮ ಎಸ್ ಆರ್ ಲೆವೆಲ್ ನೋಡಿ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಇಲ್ಲಿಂದ ಇಲ್ಲಿಗೆ ಮೇಲೆ ಹೋಗಿದ್ದು ಇಲ್ಲೇ ನಮಗೆ ರಿಜೆಕ್ಷನ್ ಬಂತು. ಅದಾದ್ಮೇಲೆ ಮತ್ತೆ ಮೇಲೆ ಹೋಗಿದ್ದು ನೋಡಿ ನೀಟಾಗಿ ನಮ್ಮ ಕ್ಯಾಂಡಲ್ ಪ್ಯಾಟರ್ನ್ ಏನಿದೆ ಅಲ್ವಾ ಅದನ್ನೇ ಮಾಡ್ಕೊಂಡು ನಮಗೆ ಕೆಳಗಡೆ ನೋಡಿ ಎಷ್ಟು ದೊಡ್ಡ ಫಾಲ್ ಆಗಿದೆ ಅಂತ. ಸೊ ಅದಕ್ಕೆ ಹೇಳೋದು ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಷ್ಟು ಪವರ್ಫುಲ್ ಅಂತ. ಸೊ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ದಯವಿಟ್ಟು ನಿಮ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಇದ್ರ ಬಗ್ಗೆ ತುಂಬಾ ನೀಟಾಗಿ ಕಲೀರಿ. ಸೊ ನಾನು ಸ್ವಲ್ಪ ಬಿಸಿ ಇದ್ದೆ ಒಂದ್ ಎರಡು ಮೂರು ದಿನ. ಸೊ ನೆಕ್ಸ್ಟ್ ನಿಮ್ಗೆ ಆಫ್ಟರ್ ಜಾನ್ವರಿ ಫಸ್ಟ್ ಇಂದ ನಿಮ್ಗೆ ಫುಲ್ ನಾನು ಫ್ರೀ ಆಗಿರ್ತೀನಿ. ಸೊ ನಿಮ್ಗೆ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತೀನಿ. ಸೊ ನಮ್ಮ ಎಸ್ ಆರ್ ಲೆವೆಲ್ ಟೂಲ್ ನ ನೀವು ಯೂಸ್ ಮಾಡಬೇಕು ಅಂದ್ರೆ ಅಟ್ಲೀಸ್ಟ್ ನಿಮ್ಗೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಬಗ್ಗೆ ನಿಮ್ಗೆ ಒಂದು ನಾಲೆಜ್ ಇರಬೇಕಾಗುತ್ತೆ. ಇಲ್ಲ ಅಂತಂದ್ರೆ ದಯವಿಟ್ಟು ನೀವು ಆಫ್ಟರ್ ತ್ರೀ ಮಂತ್ಸ್ ಅಂದ್ರೆ ನಮ್ಮ ಜೀರೋ ಟು ಅಡ್ವಾನ್ಸ್ ಏನ್ ಕೋರ್ಸ್ ಇದೆಯಲ್ವಾ ಫ್ರೀ ಆಗಿ ಮಾಡ್ತಾ ಇರೋದು, ಸೊ ಅದನ್ನ ತಿಳ್ಕೊಂಡು ನೀವು ಸ್ವಲ್ಪ ನಾಲೆಜ್ ತಗೊಂಡು ನೀವು ಬೇಕಾದ್ರೆ ಎಸ್ ಆರ್ ಲೆವೆಲ್ ಟೂಲ್ ನ ಕೇಳಿದ್ರೆ ನಿಮ್ಗೆ ನಾವು ಆಕ್ಸೆಸ್ ಕೊಡ್ತೀವಿ. ವಿತೌಟ್ ನಾಲೆಜ್ ನೀವು ಎಸ್ ಆರ್ ಲೆವೆಲ್ ಟೂಲ್ ಬಗ್ಗೆ ಬರಬೇಡಿ, ಯಾಕೆಂದ್ರೆ ನೀವೆಲ್ಲ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಬರ್ತೀರಾ. ಸೊ ಬಂದ್ಮೇಲೆ ಸೊ ನಿಮ್ಗೆ ಈ ತರ ಒಂದು ಮೂವ್ಮೆಂಟ್ ಗಳು ಬಂದಾಗ ನೀವು ಕೂಡ ದುಡ್ಡು ಹಾಕಕ್ ಹೋಗ್ತೀರಾ. ಆಗ ನಿಮ್ಗೆ ಆಪ್ಷನ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಲಾಸ್ ಆಗುವಂತ ಚಾನ್ಸಸ್ ತುಂಬಾ ಇರುತ್ತೆ. ಸೊ ದಯವಿಟ್ಟು ತಿಳ್ಕೊಂಡು ಬನ್ನಿ. ಓಕೆ, ಇದಿಷ್ಟು ನಾನು nifty ಯಲ್ಲಿ ಮಾಡಿದ್ದು. ಈಗ ನಿಮ್ಗೆ bank nifty ಯಲ್ಲಿ ನಾನು ಏನಾದ್ರು ಟ್ರೇಡ್ ತಗೊಂಡ ಸೊ ನಮ್ಮ ಎಸ್ ಆರ್ ಲೆವೆಲ್ ಯಾವ ತರ ವರ್ಕ್ ಆಗಿದೆ ಅದ್ರ ಬಗ್ಗೆ ನಿಮ್ಗೆ ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾವೀಗ ಐದು ನಿಮಿಷ ಚಾರ್ಟ್ ಅಲ್ಲಿ ಇದೀವಿ bank nifty ಯಲ್ಲಿ. ಸೊ ನೋಡಿ ನಮಗೆ ಇಲ್ಲಿ ಓಪನ್ ಆಗಿದೆ ಮಾರ್ಕೆಟ್. ಓಪನ್ ಆಗಿದ್ದು ಈ ಒಂದು ಝೋನ್ ನಮಗೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ. ಸೊ ಫಸ್ಟ್ ಕ್ಯಾಂಡಲ್ ಅದಾದ್ಮೇಲೆ ಕೆಳಗಡೆ ಬಂತು, ಬಂದಿದ್ ನೋಡಿ ಬ್ರೇಕ್ಔಟ್ ಮಾಡ್ತು. ಸೊ ಬ್ರೇಕ್ಔಟ್ ಮಾಡಿದ್ದು ಮತ್ತೆ ಸ್ವಲ್ಪ ಕೆಳಗಡೆ ಬಂದು ಸೀದಾ ನೋಡಿ ನಿಧಾನಕ್ಕೆ ಮೇಲೆ ಹೋಯ್ತು. ಸೊ ಮೇಲೆ ಹೋಗಿದ್ದು ಕೂಡ ಎಕ್ಸಾಕ್ಟ್ ಆಗಿ ನೋಡಿ ನಮ್ಮ ಇದೇ ಒಂದು ಸ್ಟ್ರಾಂಗ್ ಝೋನ್ ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬಂತು. ಸೊ bank nifty ಯಲ್ಲಿ ಇವತ್ತು ನಾನು ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ. ಬಟ್ ಇಲ್ಲಿ ನಮಗೆ ಎರಡು ಮೂರು ಎಂಟ್ರಿ ಇತ್ತು, ಬಟ್ ಅದನ್ನ ನಾನು ಮಿಸ್ ಮಾಡ್ಕೊಂಡೆ. ಯಾಕೆಂದ್ರೆ nifty ಯಲ್ಲಿ ನಾನು ಟ್ರೇಡ್ ಮಾಡ್ತಾ ಇದ್ದೆ. ಬೈ ಚಾನ್ಸ್ ಏನಾದ್ರೂ ನಮಗೆ ಲಾಟ್ ಸೈಜು ನಾರ್ಮಲ್ ಆಗಿದ್ದು ಇನ್ಕ್ರೀಸ್ ಆಗಿರ್ಲಿಲ್ಲ ಅಂದಿದ್ರೆ ನಾನು bank nifty ಯಲ್ಲಿ ಕೂಡ ಸೇಮ್ ಟೈಮ್ ಅಲ್ಲಿ ಟ್ರೇಡ್ ಮಾಡ್ತಾ ಇದ್ದೆ. ಯಾಕೆಂದ್ರೆ ನಾನು ಎರಡು ಚಾರ್ಟ್ ನ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಬಟ್ ನಮಗೆ ಲಾಟ್ ಸೈಜ್ ಎಲ್ಲ ಇನ್ಕ್ರೀಸ್ ಆಗಿದೆ ಅಲ್ವಾ, ಇನ್ಕ್ರೀಸ್ ಆಗಿ ಏನು ತುಂಬಾ ದಿನ ಆಗಿಲ್ಲ, ರಿಸ್ಕ್ ಬೇಡ ಅಂತ ನಾನು ಒಂದೇ ಒಂದು ಇನ್ಸ್ಟ್ರೂಮೆಂಟ್ ಮೇಲೆ ಟ್ರೇಡ್ ಮಾಡ್ತಾ ಇದ್ದೆ. ಸೊ ಇಲ್ಲಿ ಯಾವುದೇ ರೀತಿ ನಾನು ಆಗ್ಲೇ ಹೇಳಿದಾಗೆ ಟ್ರೇಡ್ ಮಾಡಿಲ್ಲ. ಬಟ್ ನಮ್ಮ ಲೆವೆಲ್ಸ್ ಗಳು ನೋಡಿ ಪರ್ಫೆಕ್ಟ್ ಆಗಿ ನೋಡಿ ಇಲ್ಲಿಂದನೇ ಒಂದು ರಿಜೆಕ್ಷನ್ ಆಯ್ತು, ಮತ್ತೆ ಕೆಳಗಡೆ ಬಂತು, ಮತ್ತೆ ನೋಡಿ ಸೀದಾ ಫಾಸ್ಟ್ ಆಗಿ ಮೇಲೆ ಹೋಯ್ತು. ಮೇಲೆ ಹೋಗಿದ್ದು ಕೂಡ ನಮಗೆ ಇದೇ ಒಂದು ಝೋನ್ ಇಂದಾನೆ ನಮಗೆ ರಿವರ್ಸಲ್ ಆಗಿದೆ. ಸೊ ಬೇಕಾದ್ರೆ ನಿಮಗೆ ಮೇಲೆ ಹೋಗುವಾಗ ಇಲ್ಲಿಂದ ಇಲ್ಲಿಗೆ ಬಂದಿದ್ದು ಇದನ್ನು ಅಬ್ಸರ್ವ್ ಮಾಡಿ. ಈ ಕ್ಯಾಂಡಲ್ ನೋಡಿ, ನಮಗೆ ಮೂರು ಕ್ಯಾಂಡಲ್ ಇಷ್ಟು ಫಾಸ್ಟ್ ಆಗಿ ಹೋಗಿದ್ದು, ಇಲ್ಲಿಂದನೇ ಒಂದು ರಿಜೆಕ್ಷನ್ ಆಗಿ ಸ್ವಲ್ಪ ಹೋಲ್ಡ್ ಮಾಡ್ತು, ಮತ್ತೆ ಫಾಸ್ಟ್ ಆಗಿ ಬ್ರೇಕ್ಔಟ್ ಮಾಡ್ತು, ಇದನ್ನ ಟಚ್ ಮಾಡಿ ನಮಗೆ ಮತ್ತೆ ಇಲ್ಲಿ ಸಪೋರ್ಟ್ ತಗೊಂಡು ನೋಡಿ ನೀಟಾಗಿ ಕೆಳಗಡೆ ಬಂತು. ಸೊ ಪ್ರತಿಯೊಂದು ಲೆವೆಲ್ಸ್ ಗಳನ್ನು ಅಬ್ಸರ್ವ್ ಮಾಡಿ. ಸೊ ಕೆಳಗಡೆ ಬಂದಿದ್ದು ಕೂಡ ನೋಡಿ, ಈ ಎಲ್ಲ ಲೆವೆಲ್ಸ್ ಗಳನ್ನ ಅಬ್ಸರ್ವ್ ಮಾಡಿ, ನಮಗೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿನೇ ವರ್ಕ್ ಆಗಿದೆ. ಸೊ ನೋಡಿ, ಫಾಸ್ಟ್ ಆಗಿ ಕೆಳಗಡೆ ಬಂತು, ಮತ್ತೆ ರಿಟ್ರೇಸ್ಮೆಂಟ್ ತಗೊಂತು, ಇಲ್ಲಿಂದ ಮತ್ತೆ ಫಾಸ್ಟ್ ಆಗಿ ಕೆಳಗಡೆ ಬಂತು. ಸೊ ಇಷ್ಟು ದೂರ ಬಂದಿದ್ದು ಮತ್ತೆ ಇದನ್ನೇ ಒಂದು ಸಪೋರ್ಟ್ ಆಗಿ ತಗೊಂಡು ಇಲ್ಲಿ ನಮಗೆ ಹೋಲ್ಡ್ ಮಾಡಿ ಮಾರ್ಕೆಟ್ ನ ಕ್ಲೋಸ್ ಮಾಡ್ತು. ಸೊ ನಮ್ಮ ಆಟೋಮೇಟೆಡ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಏನಿದೆ ಅಲ್ವಾ, ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗ್ತಾ ಇದೆ. ಸೊ ನಾನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಇನ್ಮೇಲಿಂದ ಇನ್ನ ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಯಾಕೆಂದ್ರೆ ಮೊದ್ಲು ಏನಾಗ್ತಾ ಇತ್ತು, ಎವ್ರಿ ಡೇ ನಮಗೆ ಎಕ್ಸ್ಪೈರಿ ಇರೋದು, ಒಂದಿನ nifty, ಒಂದಿನ bank nifty, ಇನ್ನೊಂದಿನ ಫಿನ್ nifty, ಒಂದಿನ ಸನ್ಸೆಕ್ಸ್, ಈ ತರ ಎಲ್ಲ ಎಕ್ಸ್ಪೈರಿ ಇರೋದ್ರಿಂದ ಸಡನ್ ಮೂವ್ಮೆಂಟ್ ಗಳು ಒಂದೊಂದು ಇನ್ಸ್ಟ್ರೂಮೆಂಟ್ ಅಲ್ಲಿ ಜಾಸ್ತಿ ಬರೋದು. ಸೊ ಅದು ಇನ್ ಮುಂದೆ ಅವಾಯ್ಡ್ ಆಗುತ್ತೆ. ನಮ್ಗೆ ಇವಾಗ ವೀಕ್ಲಿ ಎಕ್ಸ್ಪೈರಿ ಇರೋದು nifty ಮತ್ತೆ ಸನ್ಸೆಕ್ಸ್ ಮಾತ್ರ, ಮಿಕ್ಕಿದೆಲ್ಲ ನಮಗೆ ಮಂತ್ಲಿ ಎಕ್ಸ್ಪೈರಿ ಕಡೆ ಹೋಗಿದೆ. ಸೊ ಅದು ನಮಗೆ ತುಂಬಾ ಅಡ್ವಾಂಟೇಜ್ ಆಗುತ್ತೆ ಆಪ್ಷನ್ ಬೈಯರ್ಸ್ ಗಳಿಗೆ. ತುಂಬಾ ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತಾ ಇದ್ದೀನಿ ನಮಗೆ ನಮ್ಮ ಎಸ್ ಆರ್ ಲೆವೆಲ್ ಇನ್ನ ಸೂಪರ್ ಆಗಿ ವರ್ಕ್ ಆಗುತ್ತೆ ಅಂತ. ಸೊ ನೋಡುವ ಏನಾಗುತ್ತೆ ಅಂತ ವೇಟ್ ಮಾಡಿ. ಸೊ ಹಾಗೆ ಸಾಕಷ್ಟು ಜನ ಕೇಳ್ತಾರೆ, stocks ಅಲ್ಲಿ ವರ್ಕ್ ಆಗುತ್ತಾ, ಸನ್ಸೆಕ್ಸ್ ಅಲ್ಲಿ ವರ್ಕ್ ಆಗುತ್ತಾ, ಫಿನ್ nifty ಅಲ್ಲಿ ವರ್ಕ್ ಆಗುತ್ತಾ ಅಂತ ಅಂದ್ಬಿಟ್ಟು. ಸೊ ಪ್ರತಿಯೊಂದ್ರಲ್ಲಿ ಕೂಡ ನಿಮಗೆ ವರ್ಕ್ ಆಗುತ್ತೆ. ಕ್ಯಾಂಡಲ್ ಸ್ಟಿಕ್ ಎಲ್ಲೆಲ್ಲಿ ನಿಮಗೆ ಕಾಣಕ್ ಸಿಗುತ್ತಲ್ವಾ ಅಲ್ಲೆಲ್ಲ ಕಡೆ ಕೂಡ ವರ್ಕ್ ಆಗುತ್ತೆ. ಇವನ್ ಫಾರೆಕ್ಸ್ ಆಗ್ಲಿ, ಕ್ರೂಡ್ ಆಯಿಲ್ ಆಗ್ಲಿ, ಯು ಎಸ್ ಮಾರ್ಕೆಟ್ ಆಗ್ಲಿ, ಸೊ ಪ್ರತಿಯೊಂದು ಕಡೆ ಕೂಡ ನಮಗೆ ನಮ್ಮ ಎಸ್ ಆರ್ ಲೆವೆಲ್ ವರ್ಕ್ ಆಗುತ್ತೆ. ಇದೇ ತರ ಬ್ಯೂಟಿಫುಲ್ ಆಗಿ ವರ್ಕ್ ಆಗುತ್ತೆ. ಹಾಗೆ ಪ್ರಾಕ್ಟೀಸ್ ನ ನಾವು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತೀವೋ ನಮಗೆ ಮಾರ್ಕೆಟ್ ಮೇಲೆ ಅಷ್ಟೊಂದು ಗ್ರಿಪ್ ಸಿಗುತ್ತೆ. ಹಾಗೆ ನಮಗೆ ಈ ಎಲ್ಲ ರೂಲ್ಸ್ ಗಳೇನಿರ್ತಾವಲ್ವಾ, ನಮ್ಮ ಹತ್ರ ಎಸ್ ಆರ್ ಲೆವೆಲ್ ಇದ್ದಾಗ್ಲೇ ನಮ್ಗೆ ಅದನ್ನ ಫಾಲೋ ಮಾಡ್ಕೊಂಡು ಕಲಿಯಕ್ಕಾಗೋದು. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಮಾರ್ಕೆಟ್ ಅಲ್ಲಿ ಏನಾದ್ರೂ ಸ್ವಲ್ಪ ನಾಲೆಜ್ ಇದೆ, ಸೊ ನೀವೆಲ್ಲ ತಿಳ್ಕೊಂಡಿದ್ದೀರಾ, ಬಟ್ ನಿಮ್ಗೆ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡೋಕ್ ಬರ್ತಿಲ್ಲ ಅಂತಂದ್ರೆ ಈ ತರದೊಂದು ಆಟೋಮೇಟೆಡ್ ನ ನೀವು ಯೂಸ್ ಮಾಡ್ಕೊಂಡು ನೀವು ಆರಾಮಾಗಿ ಟ್ರೇಡ್ ಮಾಡಬಹುದು. ಸೊ ಇಂಟ್ರೆಸ್ಟ್ ಇರೋರು ಬೇಕಾದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಇದನ್ನ ಯೂಸ್ ಮಾಡಬಹುದು. ಸೊ ಅಗೇನ್ ಹೇಳ್ತೀನಿ, ನಾವು ಇದನ್ನ ಯಾವುದೇ ರೀತಿ ಬಿಸ್ನೆಸ್ ಪರ್ಪಸ್ ಅಲ್ಲಿ ಯೂಸ್ ಮಾಡ್ತಾ ಇಲ್ಲ. ಸೊ ಆಲ್ರೆಡಿ ನಿಮ್ಗೆ ಹೇಳಿದೀನಿ ನಾವು ಯಾಕೆ ಒಂದು ಸ್ಮಾಲ್ ಅಮೌಂಟ್ ನ ನಿಮ್ಗೆ ಚಾರ್ಜ್ ಮಾಡ್ತೀವಿ ಅಂತ. ಸೊ I think ನಿಮ್ಗೆ ಇದೆಲ್ಲ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ ನಮ್ಮ ಲಾಜಿಕ್ಗಳು. ಸೊ ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಕಮ್ಯುನಿಟಿ ಗ್ರೂಪ್ ಲಿಂಕ್ ಕೂಡ ಇದೆ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you very much guys.